ಹಿರಿಯ Congress ನಾಯಕರು, ಸಚಿವರು ಲೋಕಸಭೆ ಅಖಾಡಕ್ಕೆ ರೆಡಿಯಾಗ್ತಿದ್ದಾರೆ. ಎಲೆಕ್ಷನ್ಗೆ ನಿಲ್ಲಲು ಸಿದ್ಧರಾಗಿ ಅಂತ ಎಐಸಿಸಿ ನಿರ್ದೇಶನವನ್ನ ಕೊಟ್ಟಿದೆ. ದೆಹಲಿ ಕಾಂಗ್ರೆಸ್ ಚುನಾವಣಾ ಸಮಿತಿ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಎಲೆಕ್ಷನ್ಗೆ ನಿಲ್ಲಲು ಸಿದ್ಧರಾಗಿ ಅಂತ ನಿರ್ದೇಶನವನ್ನ ಕೊಡಲಾಗಿದೆ. ಇವತ್ತು ದೆಹಲಿ ಕಾಂಗ್ರೆಸ್ ಚುನಾವಣಾ ಸಮಿತಿ ಸಭೆಯಲ್ಲಿ ಈ ಒಂದು ನಿರ್ಧಾರ ಮಾಡಲಾಗಿದೆ. ಲೋಕಸಭೆ ಎಲೆಕ್ಷನ್ಗೆ ನಿಲ್ಲಲ್ಲ ಅಂತಿರುವಂತಹ ಕರ್ನಾಟಕದ ಮಂತ್ರಿಗಳು ಹೈಕಮಾಂಡ್ ಸೂಚನೆ ಪಾಲಿಸೋದಕ್ಕೆ ರೆಡಿಯಾಗಿ ಅಂತ ಸಂದೇಶವನ್ನ ಕೊಡಲಾಗಿದೆ. ನಾಳೆ ಹೆಚ್ಚು ಕಡಿಮೆ ಕಾಂಗ್ರೆಸ್ನಿಂದ ಮೊದಲ ಪಟ್ಟಿ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ಸಿಇಸಿ ಸಭೆಯಲ್ಲಿ ಫೈನಲ್ ಆಗಿರುವಂತಹ ಮೊದಲ ಪಟ್ಟಿಯಲ್ಲಿ ರಾಹುಲ್ ಗಾಂಧಿ ಅವರು ಕೇರಳದ ವಯನಾಡ್ ಕ್ಷೇತ್ರದಿಂದಲೇ ಈ ಸಲ ಕೂಡ ಸ್ಪರ್ಧೆ ಮಾಡುವಂತಹ ಸಾಧ್ಯತೆ ಇದೆ. ರಾಹುಲ್ ಗಾಂಧಿ ಸ್ಪರ್ಧೆ ಫೈನಲ್ ಆಗುತ್ತೆ. ನಾಳೆ ಸಂಜೆ ಬಹುತೇಕ ನೂರ ಐವತ್ತಕ್ಕೂ ಹೆಚ್ಚು ಕ್ಷೇತ್ರಗಳ ಪಟ್ಟಿ ರಿಲೀಸ್ಗೆ ಈಗಾಗಲೇ ಕಾಂಗ್ರೆಸ್ ತಯಾರಿ ಮಾಡಿಕೊಂಡಿದೆ. ಈಗಾಗಲೇ ಕರ್ನಾಟಕದಲ್ಲಿ ನಾವು ಗಮನಿಸಿದ್ದೀವಿ, ಲೋಕಸಭಾ ಚುನಾವಣೆಗೆ ನಾವು ನಿಲ್ಲಲ್ಲ, ನೀವು ನಿಲ್ಲಲ್ಲ ಅನ್ನುವಂಥ ಹೇಳಿಕೆಗಳು ಕೊಟ್ಟಿದ್ದನ್ನ ಗಮನಿಸಿದ್ದೀವಿ. ಈಗ ಅವ್ರಿಗೂ ಕೂಡ ಒಂದ್ ರೀತಿಯಾದಂತಹ ಎಚ್ಚರಿಕೆ ಸಂದೇಶ ಅಂತಾನೆ ಹೇಳ್ಬೋದು. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಂತ್ ಪಟೇಲ್ ಅವರು ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಂತ್ ಪಟೇಲ್, ಈಗಾಗಲೇ ಕಾಂಗ್ರೆಸ್ ಕೂಡ ಈಗಾಗಲೇ ಮೊದಲ ಪಟ್ಟಿಯನ್ನ ರಿಲೀಸ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದೆ. ಮತ್ತೊಂದು ಕಡೆ ಕೆಲವೊಂದಿಷ್ಟು ಕರ್ನಾಟಕದ ಮಂತ್ರಿಗಳನ್ನ ಕೂಡ ನಾವು ಗಮನಿಸಿದ್ದೀವಿ, ನಾವು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಅವರೆಲ್ಲರಿಗೂ ಕೂಡ ಇದು ಒಂದ್ ಒಂದ್ ರೀತಿಯಾಗಿ ಎಚ್ಚರಿಕೆ ಸಂದೇಶ ಅನ್ಬೋದು, ಯಾಕಂದ್ರೆ ಎಲ್ಲರೂ ಕೂಡ ರೆಡಿ ಆಗಿರುವಂತ ಸಂದೇಶ ರವಾನೆ ಆಗಿದೆ ಅನ್ಸುತ್ತೆ ಅಂತ.
ಖಂಡಿತವಾಗಿಯೂ ಚೇತನ್ ಚೇತನ್ ನವದೆಹಲಿಯ ಕಾಂಗ್ರೆಸ್ನ ಚುನಾವಣಾ ಸಮಿತಿ ಸಭೆಯಲ್ಲಿ ಬಹಳಷ್ಟು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿರುವಂತದ್ದು. ಕಾಂಗ್ರೆಸ್ನ ಎಲ್ಲ ಹಿರಿಯರು ಚುನಾವಣೆಗೆ ನಿಲ್ಲಲು ಅರ್ಹರಿರ್ತಕ್ಕಂಥವ್ರು, ಗೆಲ್ಲುವ ಅವಕಾಶಗಳಿರ್ತಕ್ಕಂಥವ್ರು ನಿಲ್ಲಲೇಬೇಕು. ಯಾವುದೇ ಹುದ್ದೆಯ ಆಮಿಷಕ್ಕೆ, ಹುದ್ದೆಯ ಆ ಹುದ್ದೆ ಹುದ್ದೆಯ ವಿಚಾರವಾಗಿ ತಾವು ತಲೆ ಕೆಡಿಸಿಕೊಳ್ಳಬಾರ್ದು. ಇಲ್ಲಿ ಚುನಾವಣೆ ಗೆಲುವು ಮಾನದಂಡ ಆಗಿರ್ಬೇಕೆಂಬ ಮಾತನ್ನು ಕೂಡ ಉಲ್ಲೇಖ ಮಾಡಿರುವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ರಾಹುಲ್ ಗಾಂಧಿ ಅವರನ್ನ ವಯನಾಡು ಕ್ಷೇತ್ರದಿಂದ ಸ್ಪರ್ಧಿದು ನಿಶ್ಚಿತ ಆಗಿರುವಂತ ಈಗಾಗಲೇ ಅದು ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಇನ್ನು ಅಮೇಥಿ ಮತ್ತು ರಾಯ್ಬರೇಲಿಯಲ್ಲಿ ಕೂಡ ನಾಳೆ ಯಾರು ಸ್ಪರ್ಧೆ ಮಾಡ್ಬೇಕಂತ ಹೇಳಿ ತೀರ್ಮಾನ ಕೈಗೊಳ್ಳಲಾಗಿದೆ. ಈಗಾಗಲೇ ರಾಯ್ಬರೇಲಿಯಿಂದ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಅಮೇಥಿಯಿಂದಲೂ ಕೂಡ ರಾಹುಲ್ ಗಾಂಧಿ ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಕರ್ನಾಟಕದ ಅನೇಕ ಸಚಿವರುಗಳಿಗೆ ಚುನಾವಣೆಗೆ ನಿಲ್ಲಿಕ್ಕೆ ಈಗಾಗಲೇ ಆ ಸಂಬಂಧಪಟ್ಟಾಗ ಈಗಾಗಲೇ ಸುರ್ಜೇವಾಲ ಅವರು ಸೂಚನೆಯನ್ನು ಕೊಟ್ಟಿದ್ರು. ಆದ್ರೆ ಎಲ್ಲ ಒಂದ್ ಕಡೆ ಸಚಿವ ಸ್ಥಾನವನ್ನು ಕಳೆದುಕೊಳ್ತಕ್ಕಂತ ಭೀತಿ ಮತ್ತು ರಾಜ್ಯದಿಂದ ಲೋಕಸಭೆಗೆ ಹೋಗ್ಲಿಕ್ಕೂ ಕೂಡ ಆಸಕ್ತಿ ಇಲ್ಲದ ಕಾರಣಕ್ಕಾಗಿ ಬಹಳಷ್ಟು ಜನರು ಇದಕ್ಕೆ ಎಲ್ಲ ಒಂದ್ ಕಡೆ ಒಪ್ಪಿದೆ. ಅದರಲ್ಲಿ ಪ್ರಮುಖವಾಗಿ ಎಚ್ ಸಿ ಮಹಾದೇವಪ್ಪ ಇರ್ಬೋದು, ನಾಗೇಂದ್ರ ಇರುವಂತ ನಾಗೇಂದ್ರ ಇರ್ಬೋದು, ಅನೇಕ ಸಚಿವರುಗಳಿಗೆ ಈಗಾಗಲೇ ಸೂಚನೆ ಕೊಟ್ಟಿತ್ತು.
ಓಕೆ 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 ಚಿದಂತ್ ಪಟೇಲ್ ಅವರ ಹಾಗೆ ಸಂಪರ್ಕದಲ್ಲಿ ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೀನಿ.
We finalized seats from Kerala, Karnataka, Telangana, Chhattisgarh, Delhi, and Lakshadweep. Formal announcement will be, the, the procedure is going on. Formal announcement will be very soon.
How many seats have been finalized, sir, so far?
That, that, that entire details you will let, we will let you know tomorrow or day after tomorrow.
What about Wayanad, sir?
Everything will come on that. I cannot reveal anything now. Everything will come with a official statement.
So when, when
K അല്ല, കേരളത്തിലെ സ്ഥാനാർത്ഥികളെയൊക്കെ തന്നെ എല്ലാ കേരളത്തിലടക്കമുള്ള എല്ലാ സ്റ്റേറ്റുകളിലെയും സ്ഥാനാർത്ഥി നിർണയ ചർച്ച നടന്നു. കേരളം, കർണാടകം, തെലങ്കാന, അതുപോലെ ഛത്തീസ്ഗഡ് സീറ്റുകൾ പെൻഡിങ് വെച്ചിട്ടുണ്ട്. ബാക്കി എല്ലാ സീറ്റുകളും ഇന്ന് തീരുമാനമായിട്ടുണ്ട്. അതുകൊണ്ട് ആ തീരുമാനം താമസം വിന എ I C C പ്രഖ്യാപിക്കും.
ಎಸ್ ಚಿದಂತ್ ಪಟೇಲ್, ಈಗಾಗಲೇ ರಾಜ್ಯ ನಾಯಕರಾಗಿರುವಂತಹ ಕೆ ಸಿ ವೇಣುಗೋಪಾಲ್ ಅವರು ಹೇಳ್ತಾ ಇದ್ರು, ಕರ್ನಾಟಕ ಸೇರಿದಂತೆ ತೆಲಂಗಾಣ, ಛತ್ತೀಸ್ಗಢ ಈ ಈ ಒಂದು ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಫೈನಲ್ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇತ್ತು. ಹಾಗಿದ್ರೆ ಕರ್ನಾಟಕದ್ದು ಕೂಡ ನಾಳೆ ಈ ನಾಳೆ ಏನಾದ್ರೂ ಮೊದಲ ಪಟ್ಟಿ ರಿಲೀಸ್ ಆದ್ರೆ ಕರ್ನಾಟಕದ ಅಭ್ಯರ್ಥಿಗಳ ಹೆಸರು ರಿಲೀಸ್ ಆಗುವಂತ ಸಾಧ್ಯತೆ ಇದೆಯಾ ಹೇಗೆ ಅಂತ?
ಚೇತನ್, ನಾಳೆ ಹತ್ತಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳ ಸೀಟನ್ನು ಅನೌನ್ಸ್ ಮಾಡೋದು ಬಹುತೇಕ ಖಚಿತ ಮತ್ತು ನಿಶ್ಚಿತ ಅಂತ ಹೇಳಲಾಗ್ತಿದೆ. ಅದರಲ್ಲಿ ಆ ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಕರಾವಳಿ ಕರ್ನಾಟಕ ಮತ್ತು ಹಳೆ ಮೈಸೂರು ಭಾಗದಲ್ಲಿ ಒಂದಷ್ಟು ಹಂಚಿಕೆ ಸೀಟ್ಗಳ ಹಂಚಿಕೆ ಆಗಲಿದೆ ಅಂತ ಹೇಳಲಾಗ್ತಿದೆ. ಪ್ರಮುಖವಾಗಿ ಯಾರೆಲ್ಲ ಸಚಿವರು ಇರ್ತಾರೆ ಅನ್ನೋದು ಸದ್ಯದ ಕುತೂಹಲ. ಅನೇಕ ಸಚಿವರುಗಳು ಲೋಕಸಭೆ ಚುನಾವಣೆಗೆ ನಿರಾಕರಣೆ ಮಾಡಿರುವಂತದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ dk shivakumar ಅವರನ್ನ ಟಾರ್ಗೆಟ್ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಆದ್ರೆ ಇದೀಗ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡ್ರೆ ಅಂತಿಮವಾಗಿ ಅನಿವಾರ್ಯವಾಗಿ ತಾವು ಚುನಾವಣಾ ಕಣದಲ್ಲಿ ಕಣಕ್ಕೆ ಧುಮುಕಲೇಬೇಕಾದಂತ ಅನಿವಾರ್ಯತೆ ಇರ್ತಕ್ಕಂಥ, ಹಾಗಾಗಿ ಬಹಳಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂತದ್ದು. ಹಾಗಾಗಿ ಕರ್ನಾಟಕದ ಸುಮಾರು ಅನೇಕ ಸಚಿವರುಗಳಿಗೆ ಚುನಾವಣೆಗೆ ನಿಲ್ಲುವಂತ ಈಗಾಗಲೇ ಸೂಚನೆಯನ್ನು ಕೊಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ನಾಳಿನ ಮೊದಲ ಪಟ್ಟಿಯಲ್ಲಿ ಹತ್ತಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳ ಪಟ್ಟಿಯಲ್ಲಿ ಕರ್ನಾಟಕದಲ್ಲಿ ಇರುತ್ತೆ ಅಂತ ಹೇಳಲಾಗ್ತದೆ. ಅದರಲ್ಲಿ ಹತ್ತು ಲೋಕಸಭಾ ಸೀಟ್ಗಳನ್ನ ನಾಳೆ ಘೋಷಣೆ ಮಾಡಲಿದ್ದಾರೆ ಅಂತ ಹೇಳಲಾಗ್ತದೆ. ಇದರ ಬೆನ್ನಲ್ಲೇ ನಾಳೆ ಕೂಡ ದೆಹಲಿಯಲ್ಲಿ ಭಾರತೀಯ ಜನತಾ ಪಕ್ಷದ ಸಭೆ ಕೂಡ ನಡೀತಿರುವಂತದ್ದು. ಈ ಎಲ್ಲದರ ನಡುವೆ ಕೂಡ ನಾಳೆ ಕಾಂಗ್ರೆಸ್ ತನ್ನ ಮೊದಲ ಪಟ್ಟಿಯಲ್ಲಿ ಕರ್ನಾಟಕದಿಂದ ಯಾರೆಲ್ಲ ಹೆಸರುಗಳನ್ನ ಬಿಡುಗಡೆ ಮಾಡ್ತ ಮಾಡುತ್ತೆ ಅನ್ನೋದು ಸದ್ಯದ ಕುತೂಹಲ ಅಂತ ಹೇಳ್ಬೋದು ಚೇತನ್.
ಓಕೆ ಚಿದಂತ್ ಪಟೇಲ್, ಈಗ ಇನ್ನೊಂದು ಇನ್ನೊಂದು ವಿಚಾರ. Okay, thank you thank you Chidanand Patel ನಿಮ್ಮೆಲ್ಲ ಮಾಹಿತಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.